ಮಾನ್ಯ ಅತಿಥಿ ಗಣ್ಯರೆಲ್ಲರೂ ಕೂಡ
ಬಿಜೆಪಿ ಮತ್ತೆ ದಳ ಒಂದಾಗಿ ನಾವು ಹೋಗ್ತಾ ಇದ್ದೀವಿ, ಏನ್ ತೊಂದರೆ ಇಲ್ಲ. ಇಬ್ರು ಒಂದು ಮೊತ್ತದಲ್ಲಿ ಹೋಗಿ ಗೆಲ್ತೀವಿ.
ನಿಮ್ಮ ಕ್ಷೇತ್ರದಲ್ಲಿ ಎಷ್ಟು ಲೀಡ್ ಕೊಡ್ತೀರಾ ಸರ್?
ಕೋಟೆ ಕ್ಷೇತ್ರದಲ್ಲಿ ಇಲ್ಲ ಅಂದ್ರೂ ಮೂವತ್ತರಿಂದ ನಲ್ವತ್ತು ಸಾವಿರ ಲೀಡ್ ಕೊಡ್ತೀವಿ. ಈ ಸಾರಿ ಕಳೆದ ಸಾರಿ ದಳ ಮತ್ತೆ ಬಿಜೆಪಿ ಹೊಂದಾಣಿಕೆ ಇರಲಿಲ್ಲ.
ಟಿವಿ ಅಂತ ಸಾದರ ಪರಿಚಯಕ್ಕೆ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಕರ್ನಾಟಕದ ಹಿರಿಯ ರಾಜಕೀಯ ಧುರೀಣರು ಯಡಿಯೂರಪ್ಪ ಸ್ವಾಗತಿಸೋಣ.
ಈ ಸಾರಿ ದಳ ಮತ್ತೆ ಬಿಜೆಪಿ ಹೊಂದಾಣಿಕೆ ಆಗಿದ್ದೀವಿ. ಹೊಂದಾಣಿಕೆಯಲ್ಲಿ ನಾವು ಹೋಗಿ ಗೆಲ್ತೀವಿ. ಆಗುತ್ತೆ.
ಅವರ ಜೊತೆಗೆ ಆಗಮಿಸಿರುವಂತಹ ಎಲ್ಲ
ಮತದಾರರಿಗೆ ಏನ್ ಹೇಳ್ತೀರಾ?
ಆ?
ಗಣ್ಯಮಾನ್ಯರಿಗೂ ಕೂಡ ಪ್ರೀತಿಪೂರ್ವಕ ಸ್ವಾಗತ.
ಮತದಾರರಿಗೆ ಏನ್ ಹೇಳ್ತೀರಾ?
ಇನ್ನೇನು ಕೆಲವೇ ಕ್ಷಣಗಳಲ್ಲಿ ವಿದ್ಯುಕ್ತವಾಗಿ ವೇದಿಕೆಗೆ
ಮತದಾರರು ನಮ್ಮ ಪರವಾಗಿದ್ದಾರೆ.
ಕುಮಾರಣ್ಣವರು ಇವತ್ತು ಮಂಡ್ಯದಲ್ಲಿ ಇವತ್ತು ನಾಮಿನೇಷನ್ ಫೈಲ್ ಮಾಡ್ತಾ ಇದ್ರ.
ಸಿಎಂ ಅವರು ಕೂಡ ಬಂದಿದ್ದಾರೆ.
ಈಗಾಗಲೇ ಜನಸಾಗರ ಇವತ್ತಾಗಲೇ ಗೆದ್ದಂಗ ಕಾಣ್ತಾ ಇದೆ.
ಕುಮಾರಣ್ಣವರನ್ನ ಹಂಚಲಿಕ್ಕೆ
ಇವತ್ತು ಮಂಡ್ಯದಲ್ಲಿ ಅವರ ಸ್ಪರ್ಧಿಯಾಗಿ ಯಾರೇ ನಿಂತ್ಕೊಂಡ್ರು ಸುಧಾ ಇವತ್ತು ಎರಡು ಲಕ್ಷ ಎರಡು ಲಕ್ಷ ಮೂರು ಲಕ್ಷ ಲೀಡಲ್ಲಿ ಗೆಲ್ತಾರೆ ಅನ್ನೋ ಭಾವನೆ ಇವತ್ತು ಈಗಾಗಲೇ ತೋರ್ತಾ ಇದೆ.
ದಯಮಾಡಿ
ಇವತ್ತು ಕುಮಾರಣ್ಣವರು ಏನ್ ಮಾಡಿದ್ರು ಅನ್ನೋದನ್ನ ಇವತ್ತು ಇಡೀ ಕರ್ನಾಟಕದಲ್ಲಿ ಎದುರು ನೋಡ್ಬೇಕಾಗಿದೆ.
ಕನ್ನಡಿಗರ ನಾಡಗೀತೆ ನಾಡಗೀತೆಯೊಂದಿಗೆ ಕಾರ್ಯಕ್ರಮ ಪ್ರಾರಂಭ ಮಾಡೋಣ. ದಯಮಾಡಿ ಎಲ್ಲರೂ ಎದ್ದು ನಿಲ್ಬೇಕಾಗಿ ಕಳಕಳಿಯ ಮನವಿಯನ್ನ ಮಾಡ್ಕೊಳ್ತಾ ಇದ್ದೇವೆ.
ಇವರು ಮಂಡ್ಯದಲ್ಲಿ ಏನ್ ಕೆಲಸ ಮಾಡಿಲ್ಲ ಅಂತ ಕಾಂಗ್ರೆಸ್ ಅವ್ರು ಹೇಳ್ತಾರಲ್ಲ, ಇವತ್ತು ಇವತ್ತು ಈ ಜನಗಳೇ ಸಾಕ್ಷಿ.
ಜಗದ ಕವಿ, ಯುಗದ ಕವಿ, ರಾಷ್ಟ್ರಕವಿ ಕುವೆಂಪು ವಿರಚಿತ ನಾಡಗೀತೆಗೆ ದನಿಯಾಗೋಣ.
ಇವತ್ತು ಈ ಜನಗಳ ಸಾಗರ ಇವತ್ತು ಗೊತ್ತಾಯ್ತದೆ.
ಎಲ್ಲ ಗಣ್ಯರು ಕೂಡ ಅವರವರ ಸ್ವಸ್ಥಾನದಲ್ಲಿ ನಿಂತ್ಕೊಳ್ಳಿದ್ದಾರೆ.
ಇವತ್ತು ಯಾವ ಯಾವ ಮೂಲದಿಂದ ಬಂದಿದ್ದಾರೆ ಅನ್ನೋದನ್ನ ಇವತ್ತು ಇವತ್ತು ಸಾಕ್ಷಿ ಆಗಿದೆ.
ನಂತರ ನಾಡಗೀತೆಯನ್ನ ನಮ್ಮ ಎಸ್ ಪಿ ಟಾಕೀಸ್ನ ಗಾಯಕರೆಲ್ಲರೂ ಕೂಡ ಜೊತೆ ಸೇರಿ ಹಾಡಲಿದ್ದಾರೆ.
ಇವತ್ತು ಇಡೀ ಕರ್ನಾಟಕದಲ್ಲಿ ಇವತ್ತೊಂದು ಕ್ಷೇತ್ರ ಮಂಡ್ಯದಲ್ಲಿ ಗೆಲ್ಬೇಕಂದ್ರೆ ಇವತ್ತು ಮಂಡ್ಯನೇ ಫಸ್ಟ್ ಆಗಿ ಆಯ್ಕೆ ಆಗ್ತದೆ ಅನ್ನೋ ಭಾವನೆ ಇವತ್ತು ನಾನು ಇವತ್ತು ವ್ಯಕ್ತಪಡ್ತಾ ಇದ್ದೀನಿ.
ಕಂಬದರಂಗಯ್ಯ, ಸಂತೋಷ್ ದೇವ್, ದಿವ್ಯಾ ರಾಮಚಂದ್ರ ಹಾಗೆ
ಇವತ್ತು ಕನಿಷ್ಠ ಅಂದ್ರೆ ಒಂದ ಲೀಡಲ್ಲಿ ಮೂರ್ನಾಲ್ಕು ಲಕ್ಷ ಲೀಡಲ್ಲಿ ಗೆಲ್ತಾರೆ ಅನ್ನೋ ಭಾವನೆನ ಗೆಲ್ತಾರೆ.
ಪೃಥ್ವಿ ಭಟ್ ಅವರು ಹಾಡ್ತಿದ್ದಾರೆ. ದಯಮಾಡಿ ಎಲ್ಲರೂ ನಿಂತ್ಕೊಳ್ಬೇಕಾಗಿ ಕೇಳ್ಕೊಳ್ತಾ.
ಅದಕ್ಕೆ ಅದು.